ಸ್ನೇಹಿತರೆ, ಈ ಕಥೆಯನ್ನು ಪ್ಲೇಲಿಸ್ಟ್ ಮಾಡಿದ್ದೇವೆ, ದಯವಿಟ್ಟು ಚೆಕ್ ಮಾಡಿ. ಅತ್ತೆ, ಅಡುಗೆ ರೆಡಿ, ಊಟಕ್ಕೆ ಬನ್ನಿ. ರೂಮ್ ಒಳಗೆ ಭಗವದ್ಗೀತೆಯ ಪುಸ್ತಕವಿಡಿದು ಕುಳಿತವರ ಮುಂದೆ ನಿಂತಿದ್ದಳು ಚೇತನ. ಅಡಿಯಿಂದ ಮುಡಿಯವರೆಗೂ ಅವಳನ್ನು ಅವಲೋಕಿಸಿದರು ಸುಶೀಲ. ನಗುವ ಚಿಲುಮೆಯ ಎದುರು ನಿಂತಂತೆ ಭಾಸವಾಗಿತ್ತವರಿಗೆ. ನಗುತ್ತಲೇ ಅವನನ್ನು ಕರೆಯಮ್ಮ, ಒಟ್ಟಿಗೆ ಊಟ ಮಾಡುವ, ಅಪರೂಪಕ್ಕೆ ಇವತ್ತು ಮನೆಯಲ್ಲಿ ಇದ್ದಾನಲ್ಲ ಎಂದಿದ್ದರು. ಸರಿ ಎಂಬಂತೆ ತಲೆ ಆಡಿಸಿ ತನ್ನ ರೂಮಿನ ಕಡೆ ನಡೆದವಳ ಎದೆ ಬಡಿತ ಸ್ವಲ್ಪವೇ ಏರುಪೇರಾಗಿತ್ತು. ಲ್ಯಾಪ್ಟಾಪ್ನಲ್ಲಿ ಯಾವುದೋ ಹಳೆ ಸಿನಿಮಾ ನೋಡುತ್ತಾ ಕುಳಿತಿದ್ದ ಸುಹಾಸ್ ಮಡದಿಯ ಗೆಜ್ಜೆಯ ದನಿಗೆ ತಿರುಗಿದ. ಅವನ ನೇರ ನೋಟವನ್ನು ಎದುರಿಸುವ ಧೈರ್ಯ ಸಾಲದೆ ಅದು ಅತ್ತೆ ಊಟ ತಡಬಡಾಯಿಸಿದಳು. ಹ್ಞೂ ಎಂದಷ್ಟೇ ನಕ್ಕವನ ತಿರುಗಿಯೂ ನೋಡದೆ ಒಂದೇ ಉಸಿರಿಗೆ ಡೈನಿಂಗ್ ಹಾಲ್ನಲ್ಲಿ ನಿಂತಿದ್ದಳು ಚೇತನ. ಈ ಹುಡುಗಿ ಯಾಕೆ ನನ್ ಕಂಡ್ರೆ ಇಷ್ಟು ಹೆದರೋದು? ನಾನೇನು ಅಷ್ಟೊಂದು ಕೆಟ್ಟದಾಗಿದ್ದೀನಾ? ಕಾಲೇಜ್ನಲ್ಲಿ ಮತ್ತೆ ಎಲ್ಲರೂ ಚಾಕ್ಲೇಟ್ ಹೀರೋ ಅಂತಿದ್ರಲ್ಲ, ಹಂಗಂದ್ರೆ ಚೆನ್ನಾಗಿರೋರು ತಾನೆ? ಯಾಕೋ ನನಗೆ ನನ್ನ ಮೇಲೆ ಅನುಮಾನ ಬರೋ ಹಾಗೆ ಮಾಡ್ತಾಳೆ ಇವಳು. ಏನೇ ಆಗಲಿ ಇವತ್ತು ರಾತ್ರಿ ಕೇಳಬಿಡಬೇಕು ಯಾಕೆ ನನ್ನ ಕಂಡ್ರೆ ಭಯ ಅಂತ. ಮನದಲ್ಲೇ ಪಠಿಸುತ್ತಾ ಬಂದವ ಕರೆದು ಹತ್ತು ನಿಮಿಷವಾದರೂ ಬರುವ ಸೂಚನೆ ಇಲ್ಲದನ್ನು ನೋಡಿ ಮತ್ತೊಮ್ಮೆ ಕರೆಯಲು ಬಂದ ಚೇತನಾಳಿಗೆ ಸರಿಯಾಗಿ ಡಿಕ್ಕಿ ಕೊಟ್ಟಿದ್ದ. ಅಮ್ಮ ತಲೆ ಹಿಡಿದು ಮುಖ ಕಿವಿಚಿದವಳ ಸಂಭಾಳಿಸುವ ಭರದಲ್ಲಿ ಕಾಲೆಡವಿ ಬಿದ್ದೇ ಬಿಟ್ಟಿದ್ದ. ನೋವಲ್ಲೂ ಕಿಸಕ್ಕನೆ ನಕ್ಕವಳ ಕಡೆಗೊಮ್ಮೆ ಕೋಪದಿಂದ ನೋಡಿ ಏಳಿಸುವಂತೆ ಕೈ ನೀಡಿದ. ಪಾಪ ಎಂದುಕೊಳ್ಳುತ್ತಲೇ ಕೈ ನೀಡಿದರೆ ಹಾಗೆ ಅವಳನ್ನು ತನ್ನ ಪಕ್ಕವೇ ಬೀಳಿಸಿದ್ದ ಹುಡುಗ. ಈಗ ಪೆಚ್ಚಾಗಿದ್ದಳು ಚೇತನ. ನನ್ನೇ ನೋಡಿ ನಗ್ತೀಯಾ ಹೆಂಗೆ? ಪಟ್ಟನೆ ಎದ್ದು ನಿಂತವನ ಕಡೆಗೆ ತೀಕ್ಷ್ಣವಾಗಿ ದೃಷ್ಟಿಸಿದಳು. ಅವನು ನಗುತ್ತಾ ಡೈನಿಂಗ್ ಟೇಬಲ್ ಬಳಿ ಸಾಗಿದ. ಇಬ್ಬರಿಗೂ ದುಮುಗುಡುತ್ತಲೇ ಊಟ ಬಡಿಸಿದಳು ಚೇತನ. ಇದ್ಯಾವುದರ ಅರಿವಿರದ ಸುಶೀಲರವರು ಸೊಸೆಯ ಕೈರುಚಿಯನ್ನು ಮನಸಾರೆ ಹೊಗಳಿದರೆ ಸುಹಾಸ್ ಮನದಲ್ಲೇ ಹೊಗಳಿದ. ಚೇತು, ನಾನು ಸ್ವಲ್ಪ ಮಲಗ್ತೀನಿ, ನೀನು ಊಟ ಮಾಡು ಎಂದು ರೂಮಿಗೆ ಹೋದರು ಸುಶೀಲ. ಸುಹಾಸ್ ಕೂಡ ಏನೂ ಹೇಳದೆ ಮೌನವಾಗಿ ಜಾಗ ಖಾಲಿ ಮಾಡಿದರೆ ಚೇತನ ಊಟ ಮುಗಿಸಿ ಒಂದೆರಡು ತಾಸು ಮನೆ ಮುಂದಿನ ಹೂ ತೋಟದಲ್ಲಿ ಸುತ್ತಾಡಿದಳು. ಅತ್ತಿದ್ದು ಸಾಕುದನು ಹೇಳು ಮತ್ತೆ ಮತ್ತೆ ಒತ್ತಾಯಿಸುವ ಧಾತ್ರಿ ಎದುರು ಸೋಲಲೇಬೇಕಿತ್ತು ಧನುಷ್. ಸತ್ಯ ಅವಳಿಗೆ ತಿಳಿದಿದ್ದರೂ ಗಂಡನ ಬಾಯಲ್ಲೇ ಕೇಳುವ ಮನಸ್ಸು ಅವಳದು. ಅವಳಿಗೆ ನೋವಾಗದಂತೆ ಕಾಯುವ ಮನ ಅವನದು. ಒಟ್ಟಿನಲ್ಲಿ ಇಬ್ಬರದು ಹೇಳಿ ಮಾಡಿಸಿದ ಜೋಡಿ. ಏನೋ ನಿರ್ಧರಿಸಿದವನಂತೆ ಕಣ್ಣೊರೆಸಿಕೊಂಡವನು ಅವಳ ಭುಜ ಬಳಸಿ ಹೊರ ಕರೆತಂದಿದ್ದ. ಸೋಫಾ ಮೇಲೆ ಕೂರಿಸಿ ತನ್ನ ಮಡಿಲಲ್ಲಿ ಮಗುವಂತೆ ಮಲಗಿಸಿಕೊಂಡು ಕೂದಲೆಳೆಯನ್ನು ಬಿಡಿಸುತ್ತಾ, ನನ್ನ ಕ್ಷಮಿಸು ಬಂಗಾರ, ನೀನು ಏನು ತಿಳಿದುಕೊಂಡಿದ್ಯೋ ಅದು ಸತ್ಯ. ನಮಗೆ ಮಕ್ಕಳಾಗುವ ಚಾನ್ಸಸ್ ತುಂಬ ಕಮ್ಮಿ. ಇನ್ನೂ ಹೆಚ್ಚಿಗೆ ನಂಗೇನು ಹೇಳೋಕೆ ಆಗಲ್ಲ ಪುಟ್ಟ, ಕ್ಷಮಿಸು ಎಂದವನೇ ಬಿಕ್ಕಿ ಬಿಕ್ಕಿ ಮುಖ ಮುಚ್ಚಿ ಅತ್ತಿದ್ದ. ಅಲ್ಲಿಯವರೆಗೂ ಅವನ ಮಾತಿಗೆ ಕಿವಿಯಾದವಳು ಅವನ ಅಳು ನೋಡಲಾಗದೆ ಎದ್ದು ಕುಳಿತು ತನ್ನೆದೆಗೆ ಅವನನ್ನು ಒರಗಿಸುತ್ತಾ ತಾನು ಕಣ್ಣೀರಾಗಿದ್ದಳು. ಎಷ್ಟೋ ಸಮಯದ ತರುವಾಯ ವಾಸ್ತವಕ್ಕೆ ಬಂದ ಧಾತ್ರಿ ಧನು ಎಂದು ಮೆಲ್ಲನೆ ಕರೆದರೆ ಅವನು ಅವಳ ಮೊಗ ನೋಡುವ ಸಾಹಸಕ್ಕೆ ಹೆದರುತ್ತಾ ತಲೆ ಕೆಳ ಹಾಕಿದ್ದ.
ಗಲ್ಲ ಹಿಡಿದು ಮೇಲೆತ್ತಿದ್ದರೆ ಕೆಂಪಾದ ಕಣ್ಣುಗಳು, ಸೊರಗಿ ಹೋದ ಮುಖ ಅವನ ನೋವನ್ನು ಇಂಚಿಂಚಾಗಿ ಬಿಚ್ಚಿಟ್ಟಿತು. ಕರುಳು ಚುರ್ರೆಂದಿತವಳಿಗೆ. ಧನು, ನೀನ್ಯಾಕೆ ಬೇಜಾರಾಗ್ತೀಯ? ಅಳಬೇಕಾದವಳು ನಾನು. ನನ್ನಿಂದ ಇಷ್ಟು ದಿನದಿಂದ ಒಂದು ಕ್ಷಣ ಕೂಡ ನೆಮ್ಮದಿ ಸಿಕ್ಕಿಲ್ಲ ನಿಂಗೆ. ನನ್ನ ಕ್ಷಮಿಸು ಧನು ಎಂದು ಅವನ ಮುಖ ನೋಡಿದರೆ, ಪುಟ್ಟ ಹಾಗೆಲ್ಲ ಹೇಳ್ಬೇಡ ಬಂಗಾರ, ನನಗೆ ನೀನು ಮುಖ್ಯ, ನೀನು ಮಾತ್ರ ಮುಖ್ಯ. ನೀನೊಬ್ಬಳು ನಗ್ತಾ ಇದ್ದರೆ ನಾನೇನು ಬೇಕಾದರೂ ಸಹಿಸ್ಕೊಂತೀನಿ ಕಣೆ, ಅಳಬೇಡವೇ. ನಿಂಗೆ ನಾನೇ ಮಗು, ನನಗೆ ನೀನು ಅಷ್ಟೇ. ಹೀಗೆ ಬದುಕಿ ಬಿಡುವ ಪುಟ್ಟ. ನಿಂಗೆ ಅಷ್ಟು ಆಸೆ ಆದರೆ ಯಾವುದಾದರೂ ಅನಾಥ ಮಗುವನ್ನು ಸಾಕೋಣ, ಆದರೆ ಏನೇ ಆದರೂ ನೀನು ಖುಷಿಯಾಗಿರಬೇಕು ಎಂದವನ ಕೈಯೊಳಗೆ ತನ್ನ ಹಸ್ತವ ಬೆಸೆದು ಎದೆಗೊರಗಿಸಿದಳು ಹುಡುಗಿ. ನಿಡಿದಾದ ಉಸಿರನ್ನು ಹೊರದಬ್ಬಿದವ ಅವಳ ನೆತ್ತಿ ಚುಂಬಿಸಿದ. ದಂಪತಿಗಳ ನಡುವೆ ಇದ್ದ ಸಣ್ಣ ಬಿರುಕು ಸರಿಯಾಗಿತ್ತು. ಮನಸ್ಸೋ ಇಚ್ಛೆ ಅತ್ತವಳ ಬೆನ್ನು ಸವರುತ್ತ ಕುಳಿತ ಧನುಷ್. ಮುದ್ದಿನ ಜೋಡಿಯ ನೋಡಿ ಬೆರಗಾದ ಸೂರ್ಯ ಕ್ಷಣ ಮೋಡದೆಡೆಗೆ ಸರಿದಿದ್ದ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಹಾಡು ಗುನುಗುತ್ತಲೇ ಪಾತ್ರೆ ತೊಳೆಯುತ್ತಿದ್ದ ಹರಿಣಿಯ ಕೈಗೆ ಹರಿತವಾದ ಪಾತ್ರೆ ಅಂಚು ರಭಸವಾಗಿ ತಾಗಿ ರಕ್ತದೋಕುಳಿಯನ್ನೇ ಹರಿಸಿತ್ತು. ಅಮ್ಮ ಎಂದು ಕಿರುಚಿದವಳ ಬಳಿಗೋಡಿ ಬಂದಿದ್ದ ಹರ್ಷ. ಏ ಏನಾಯ್ತು? ಅಯ್ಯೋ ರಕ್ತ, ಏನಾಯ್ತು ರೀ? ಅಮ್ಮ ಆಗಲೇ ದೇವಸ್ಥಾನಕ್ಕೆ ಹೋದರು, ಬನ್ನಿ ಈ ಕಡೆ ಬನ್ನಿ ಎನ್ನುತ್ತಲೇ ಅವಳ ಕೈ ಹಿಡಿದು ಸೋಫಾ ಮೇಲೆ ಕೂರಿಸಿದ್ದ. ನಡುಗುವ ಕೈಯನ್ನು ಒತ್ತಿಡಿದು ನೋವನ್ನು ನುಂಗುವ ಪ್ರಯತ್ನದಲ್ಲಿ ಸೋಲುವ ಹರಿಣಿ ಆಸರೆಗಾಗಿ ಅವನ ಶರ್ಟನ್ನೇ ಮುದ್ದೆ ಮಾಡಿದಳು. ಚಕಚಕನೆ ಫಸ್ಟ್ ಏಡ್ಸ್ ಮಾಡಿ ಮುಗಿಸಿದವಳ ಅವಳ ಕೈ ಹಿಡಿದು ಬನ್ನಿ ಡಾಕ್ಟರ್ ಹತ್ತಿರ ಹೋಗಿ ಬರುವ ಎಂದಿದ್ದ. ಬೇಡ, ಅಂಥದ್ದೇನೂ ಆಗಿಲ್ಲ ಎಂದು ಮುಖ ಕಿವುಚುತ್ತಲೇ ಎಂದವಳನ್ನ ಬಲವಂತವಾಗಿ ನಿಲ್ಲಿಸಿ, ಏನೂ ಆಗಿಲ್ವಾ? ಈ ಬುದ್ಧಿ ಇನ್ನೂ ಬಿಟ್ಟಿಲ್ವಾ ಹರಿ ನೀನು? ಹೀಗೆ ಎಲ್ಲದನ್ನು ನೆಗ್ಲೆಕ್ಟ್ ಮಾಡಿದ್ದಕ್ಕೆ ಹೀಗಾಗಿದ್ದು ಎಂದವನನ್ನೇ ತಿನ್ನುವಂತೆ ನೋಡಿದಳು ಹರಿಣಿ. ಅವನ ಮಾತಿನ ಅಂತರ್ಯ ಅರ್ಥ ಆಗಿರಲಿಲ್ಲ. ಅಂದರೆ ನಿಮಗೆ ನಾನು ತೊದಲುತ್ತಲೇ ಅನುಮಾನದಿಂದ ಕೇಳಿದಳು. ಈಗ ನಿಜ ಒಪ್ಪಿಕೊಳ್ಳಲೇಬೇಕಿತ್ತು ಹರ್ಷನಿಗೆ, ಅಲ್ಲಲ್ಲ ವಿಶಾಲ್ಗೆ. ಧನು, ನಿಜವಾಗ್ಲೂ ನಿಂಗೆ ಬೇಜಾರಿಲ್ಲವಾ? ಅವನ ಎದೆ ಮೇಲಿನ ತಲೆ ತೆಗೆಯದೆ ಕೇಳಿದಳು ಧಾತ್ರಿ. ಮನದ ತುಂಬ ದುಗುಡ ತುಂಬಿ ಕಣ್ಣೀರ ರೂಪದಲ್ಲಿ ಶಮನವಾಗುತ್ತಿದ್ದರೆ ಧನುಷ್ ಮಡದಿಯ ಬೆನ್ನು ನೆವರಿಸುತ್ತಾ ಹಾಗೆಲ್ಲ ಹೇಳ್ಬಾರ್ದು ಬಂಗಾರ, ಇದರಲ್ಲಿ ಬೇಜಾರಾಗುವಂಥದ್ದು ಏನಿದೆ? ಒಂದು ವೇಳೆ ನನಗೆ ಹೀಗೆ ಆಗಿದ್ರೆ ನೀನು ನನ್ನ ಬಿಟ್ಟು ಹೋಗ್ತಾ ಇದ್ದೆ ಮುದ್ದು. ಆದರೂ ನಿಂಗೆ ಮಕ್ಕಳು ಅಂದರೆ ತುಂಬ ಇಷ್ಟ ಅಲ್ವಾ? ಆದರೆ ಈಗ ಮುಂದೇನು ಹೇಳುವವಳ ತುಟಿ ಮೇಲೆ ಬೆರಳಿಟ್ಟವ ಕಣ್ಣಲ್ಲೇ ಗದರುತ್ತ, ಪುಟ್ಟ ಪ್ಲೀಸ್ ಕಣೋ, ಇನ್ನೇನು ಹೇಳಬೇಡ, ನೀನೇ ನನಗೆ ಪುಟ್ಟ ಪಾಪು, ಏನೇನೋ ಯೋಚನೆ ಮಾಡಿ ಮತ್ತೆ ಹುಷಾರು ತಪ್ಪೇಡ ಪುಟ್ಟ, ಇರುವಷ್ಟು ದಿನ ಖುಷಿಯಾಗಿರುವ, ನಮಗೇನು ಕಮ್ಮಿ ಆಗಿದೆ ಈಗ ಎಂದಿದ್ದ ತನ್ನೆಲ್ಲ ನೋವನ್ನು ನುಂಗುತ್ತ. ಅವನಿಗೆ ಅವಳೇ ಮಗುವೀಗ. ಧನು, ನಾನು ನಿನ್ನ ಲೈಫ್ಗೆ ಬಂದ ಮೇಲೆ ಬರೀ ಕಷ್ಟಗಳೇ ನಿಂಗೆ. ಹೇಗೋ ಒಳ್ಳೆ ಹುಡುಗಿನ ಮದುವೆ ಆಗಿ ಆರಾಮಾಗಿ ಇರ್ತಿದ್ದೆ, ಎಲ್ಲದಕ್ಕೂ ಕಲ್ಲಾಕಿದ್ದೆ ನಾನು. ನಾನು ತುಂಬ ನತದೃಷ್ಟೆ ಧನು, ನಿನ್ನಂಥ ಒಳ್ಳೆಯವನ ಜೀವನ ನನ್ನ ಕೈಯಾರೆ ಹಾಳು ಮಾಡಿದೆ ಅನಿಸುತ್ತೆ. ಛೇ, ನನ್ನಂಥವಳು ಬದುಕಿರಬಾರ್ದು ಧನು, ನಾ ಸಾಯಬೇಕು, ಆದರೆ ನನಗೆ ಆ ಧೈರ್ಯನೂ ಇಲ್ಲ ಎಂದು ಬಿಕ್ಕಳಿಸಿದವಳನ್ನು ಮತ್ತಷ್ಟು ಎದೆಗೆ ಹೊತ್ತಿಕೊಂಡವ ಅವಳ ಕೆನ್ನೆಯನ್ನು ಚುಂಬಿಸಿ ಮುಂದೆ ಮಾತನಾಡದಂತೆ ಮುದ್ದುಗರೆದಿದ್ದ. ಅವನ ಪ್ರೀತಿಯಲ್ಲಿ ಇಂಚಿಂಚಾಗಿ ಧಾತ್ರಿ ಅವನ ನಡುವನ್ನು ಗಟ್ಟಿಯಾಗಿ ತಬ್ಬಿದಳು. ಪ್ರೇಮದ ನಿಜ ಅರ್ಥವೇ ನಿಸ್ವಾರ್ಥ ಪ್ರೀತಿಯಲ್ಲವೇ? ಅವನ ಅಪ್ಪುಗೆ ಅವಳಿಗೊಂದು ಭದ್ರಕೋಟೆ.
ಎಲ್ಲವನ್ನೂ ಎಲ್ಲರನ್ನೂ ಮರೆಯುವ ಜಾಗವದು. ರೀ ವರುಣ್. ತನ್ನಷ್ಟಕ್ಕೆ ತೋಟದ ಕೆಲಸದಲ್ಲಿ ಮುಳುಗಿದ್ದ ವರುಣ್ ಅಚಾನಕ್ಕಾಗಿ ಬಂದ ಹೆಣ್ಣಿನ ದನಿಗೆ ಆತಂಕದಲ್ಲಿ ತಿರುಗಿದರೆ ಭದ್ರಕಾಳಿಯಂತೆ ಸೊಂಟದ ಮೇಲೆ ಎರಡು ಕೈಗಳನ್ನಿಟ್ಟು ಏರುಸಿರು ಬಿಡುವ ಅರ್ಚನಾಳನ್ನು ನೋಡಿ ಅವಕ್ಕಾಗಿದ್ದ. ಅರೆ, ಈ ಜಗಳಗಂಟಿ ಇಲ್ಲಿಗೆ ಯಾಕೆ ಬಂದ್ಲು? ಇವಳು ಇನ್ನೂ ಹೋಗಿಲ್ವ ಊರಿಗೆ? ಮತ್ತೆ ಹತ್ಕೆ ಯೋಚಿಸುತ್ತಾ ತಲೆ ಕೆರೆದುಕೊಳ್ಳುವಷ್ಟರಲ್ಲಿ ಅವನ ಅತಿ ಸಮೀಪ ಬಂದವಳು ತೋಟವೆಂದು ನೋಡದೆ ಗಟ್ಟಿಯಾಗಿ ತಬ್ಬಿದಳು. ಗಾಬರಿಯಾದ ವರುಣ್. ಪುಣ್ಯಕ್ಕೆ ಆಗ ಸುತ್ತಮುತ್ತ ಯಾರೂ ಇರಲಿಲ್ಲ. ಎಲ್ಲರೂ ಊಟಕ್ಕೆಂದು ಹೋಗಿದ್ದರು. ತಂಪನೆಯ ತೋಟದೊಳಗೆ ಬೆವರಿದ್ದ ವರುಣ್ ಮನದಲ್ಲೇನೋ ಹೊಸ ಭಾವನೆಗಳ ಹೊಯ್ದಾಟ ಆರಂಭವಾಗಿತ್ತು. ಅವಳ ಹಿಡಿತದಿಂದ ಕ್ಷಣದಲ್ಲೇ ದೂರ ಸರಿದವ ಬಿಟ್ಟ ಕಣ್ಣು ಬಿಟ್ಟಂತೆ, ಏ ಏನ್ರಿ ನೀ ನೀವು ಹೀಗೆ ಏನಾಯ್ತು? ನೀವಿನ್ನೂ ಹೋಗಿಲ್ವಾ? ಚಡಪಡಿಸುತ್ತಲೇ ಪ್ರಶ್ನೆಗಳ ಸರಮಾಲೆಯನ್ನೇ ಅವಳೆದುರು ಹಿಡಿದರೆ ಅವಳು ಕಣ್ಣು ಮೂಗನ್ನ ಕೆಂಪಾಗಿಸಿ ಗಂಗಾ ಕಾವೇರಿಯರನ್ನು ಧಾರೆ ಧಾರೆಯಾಗಿ ಹರಿಯಲು ಬಿಟ್ಟಿದ್ದಳು. ಪೆಚ್ಚೆನಿಸಿತು ವರುಣ್ಗೆ. ಆದರೂ ಪಾಪ ನಮ್ಮುಡ್ಗನಿಗೆ ಏನೊಂದು ಅರ್ಥವಾಗದೆ ಕಸಿವಿಸಿಯಾದದ್ದಂತೂ ನಿಜ. ರೀ ರೀ ಯಾ ಯಾಕ್ರಿ ಏನಾಯ್ತು ಅದನ್ನಾದರೂ ಹೇಳಿ, ಆಮೇಲೆ ಅಳ್ಬಹುದಲ್ಲ. ನಮ್ಮನೇಲಿ ನನಗೆ ಹುಡುಗನ್ನ ನೋಡಿದ್ದಾರೆ, ಇನ್ನೊಂದು ತಿಂಗಳಿಗೆ ಮದುವೆ ಡೇಟ್ ಕೂಡ ಫಿಕ್ಸ್ ಮಾಡಿದ್ದಾರೆ ಅಳುಮುಂಜಿಯಂತೆ ಹೇಳಿದಳು. ಅಯ್ಯೋ ಅದ್ಯಾಕ್ರಿ ಅಳ್ತೀರಾ? ಮುಖಮೂತಿಯೆಲ್ಲ ಇಡಿಯಷ್ಟು ಮಾಡಿ ಕೇಳಿದ. ಈಗ ಹುಡುಗಿ ನಿಜಕ್ಕೂ ಭದ್ರಕಾಳಿಯಾಗಿದ್ದಳು. ಮೊದಲೇ ಹತ್ತು ಕೆಂಪಾದ ಕಣ್ಣುಗಳನ್ನು ಅಮಟೆಕಾಯಿ ಗಾತ್ರಕ್ಕೆ ಹಿಗ್ಗಿಸಿ ಮೂತಿಯನ್ನು ಸೊಟ್ಟಗೆ ಮಾಡಿದವಳು ಅವನ ಶರ್ಟ್ ಕಾಲರ್ನ ಹಿಡಿದು, ನನಗೆ ಈ ಮದುವೆ ಇಷ್ಟ ಇಲ್ಲ, ನಾನು ಬೇರೆಯವರನ್ನ ಇಷ್ಟಪಡ್ತಾ ಇದ್ದೀನಿ ಎಂದಿದ್ದಳು. ಅವಳ ಅವಸ್ಥೆ ನೋಡಿ ಒತ್ತರಿಸಿ ಬರುವ ನಗುವನ್ನು ತಡೆದಿದ್ದ ವರುಣ್, ಬಿಡ್ರಿ ಭದ್ರಕಾಳಿ, ನಿಮ್ಮನ್ನು ಇಷ್ಟಪಡೋರು ಈ ಭೂಮಿ ಮೇಲೆ ಇದ್ದಾರೆ ಅಂದರೆ ನಿಜಕ್ಕೂ ಭಯ ಆಗುತ್ತೆ. ಯಾರ್ರೀ ಆ ರಾಕ್ಷಸ? ಅವನತ್ರನೇ ಹೋಗೋದು ಬಿಟ್ಟು ಇಲ್ಲಿಗೆ ಯಾಕೆ ಬಂದ್ರಿ ಮತ್ತೆ? ಏನಂದ್ರಿ ರಾಕ್ಷಸನ? ಹೌದು ರೀ, ನಾನು ಭದ್ರಕಾಳಿನೇ, ಹಾಗೆ ಆ ರಾಕ್ಷಸ ಕೂಡ ನೀವೇ ಎಂದಿದ್ದಳು. ಆ ಕ್ಷಣ ಉಗುಳು ನುಂಗಿದ ವರುಣ್. ಅರ್ಚನಾ ಕಂಡಾಗಿನಿಂದ ಮನಸ್ಸಲ್ಲೇನೋ ನಡೆಯುತ್ತಿದ್ದರೂ ಬಲವಂತವಾಗಿ ತಡೆದಿದ್ದ. ಆದ್ದರಿಂದ ಅವಳಾಗೆ ಹೇಳಿದಾಗ ಮನ ಹಕ್ಕಿಯಾದರೂ ತೋರ್ಪಡಿಸದೆ, ಏ ಏನ್ ನಾನಾ? ಹಂಗೇನೂ ಇಲ್ಲಪ್ಪ, ನಾನು ಡೀಸೆಂಟ್ ಹುಡುಗ. ಈ ಪ್ರೀತಿ ಪ್ರೇಮ ಮುಂದೇನೋ ಹೇಳಲಿದ್ದವನ ಎದೆಗೊರೆಗೆ ಈಗ ನೀವೇನಾದರೂ ನಿಮ್ಮ ಮೇಲೆ ಪ್ರೀತಿ ಇಲ್ಲ ಅಂದರೆ ಇಲ್ಲೇ ಉಸಿರುಗಟ್ಟಿಸಿ ಸಾಯಿಸಿ ನಾನು ಸತ್ತೋಗ್ತೀನಿ, ನಂಗೊತ್ತು ನಿಮಗೂ ನಾನಂದರೆ ಇಷ್ಟ ಅಂತ ಎಂದಿದ್ದಳು ಚೆಲುವೆ. ಅದಾಗಲೇ ಅವಳ ಒಡಲ ಕಾವು ಅವನೊಡಲನ್ನು ಆಕ್ರಮಿಸಿತ್ತು. ಮನದ ಮೂಲೆಯಲ್ಲಿ ಅಷ್ಟು ದಿನ ಬಚ್ಚಿಟ್ಟುಕೊಂಡ ಒಲವ ವೇಳೆಯಲ್ಲಿ ಸರಿಗಮಪ ಆಲಾಪನೆ ಶುರುವಿಟ್ಟಿತು. ತಂಪಾದ ಗಾಳಿಗೆ ಅವಳ ಮೋಟುದ್ದ ಕೂದಲ ಚುಂಬನಕ್ಕೆ ಅವನಾಗಲೇ ಶರಣಾಗಿದ್ದ. ಅವಳಿಂದ ದೂರಾಗುವ ಯಾವ ಯೋಚನೆಯೂ ಮಾಡದೆ, ಏನ್ರಿ ನೀವು ಸಾವು ಗೀವು ಅಂತೆಲ್ಲ ಎದುರಿಸ್ತೀರಾ? ನಾನು ಯಾವಾಗ ನಿಮಗೆ ಪ್ರೀತಿಸ್ತೀನಿ ಅಂದಿದ್ದೆ? ಅದೆಂಗ್ರಿ ಗೊತ್ತಾಯಿತು ನಿಮಗೆ ಎನ್ನುತ್ತಿರುವಂತೆಯೇ ಏನು ಮಾಡಲು ತೋಚದವಳು ಕೊನೆಯದಾಗಿ ಅದರಗಳ ಮೇಲೆ ಮೆಲುವಾಗಿ ಕಚ್ಚಿದಳು. ಕಂಪಿಸಿದ ಹುಡುಗ ಈಗ ಗತ್ತು ಸ್ತಬ್ಧವಾಗಿದ್ದ. ಅರೆಗಳಿಗೆ ಲೋಕ ಮರೆತವರು ಮೆಲ್ಲನೆ ದೂರಾದರೆ ಅವಳು ನಾಚಿಕೆಯ ಮುದ್ದೆಯಾಗಿದ್ದಳು. ಅವನ ಪರಿಸ್ಥಿತಿಯು ಭಿನ್ನವಾಗಿರಲಿಲ್ಲ. ತೆಂಗಿನ ಮರದ ಬುಡದಲ್ಲಿ ಅವಳಿಗೆ ಬೆನ್ನು ಮಾಡಿ ನಿಂತವನನ್ನು ಅವಳೇ ಎಚ್ಚರಿಸಿದಳು. ವರು, ಈಗೇನು ಮಾಡೋದು? ಮೆಲ್ಲನೆ ಕೇಳಿದಳು. ಇನ್ನೇನು ಮಾಡೋದು? ಇಷ್ಟೆಲ್ಲ ತಿಳಿದುಕೊಂಡವಳಿಗೆ ಮುಂದೇನು ಮಾಡೋದಂತ ಗೊತ್ತಿಲ್ವಾ? ಬೇಕೆಂದೇ ಗಂಭೀರನಾಗಿ ಕೇಳಿದ. ಅಂದರೆ ನಿಂಗೆ ನಿಜವಾಗ್ಲೂ ನನ್ನ ಮೇಲೆ ಪ್ರೀತಿ ಇಲ್ವಾ? ಕೋಪದಲ್ಲೇ ಕೇಳಿದಳು. ಇಲ್ಲ ಅಂದರೆ ಸಾಯಿಸ್ತೀನಿ ಅಂತ ಬೇರೆ ಎದುರಿಸ್ತಿದ್ದೀರಾ? ಆದರೂ ಈ ಜಗಳಗಂಟಿನ ಹೇಗೆ ಜೀವನ ಪೂರ್ತಿ ಸಾಕೋದು? ನನ್ನ ಕೈಲಾಗುತ್ತಾ? ತುಂಟತನದಲ್ಲೇ ಅವಳ ಕಾಲೆಳೆದಿದ್ದ Varun. Varu, I am serious. ನೀನು ಎಷ್ಟೇ ನನ್ನ ಜೊತೆ ಜಗಳ ಆಡಿದ್ರೂ ನಿನ್ನೊಳಗೆ ನನ್ನ ಬಗ್ಗೆ ಮಧುರ ಭಾವನೆ ಇರುವುದನ್ನು ತುಂಬ ಅಬ್ಸರ್ವ್ ಮಾಡಿದ್ದೆ. ಪ್ಲೀಸ್ ವರು, ನಿಜ ಹೇಳು, ಗೋಗರೆದಿದ್ದಳು ಹುಡುಗಿ. ಯಾವಾಗಲೂ ಸಿಡುಗುತ್ತಾ ಜಂಬದ ಕೋಳಿಯಂತೆ ವರ್ತಿಸುವ ಹುಡುಗಿ ಇಂದು ತನ್ನೆದುರು ಪ್ರೀತಿ ಭಿಕ್ಷೆ ಬೇಡುವ ತೆರದಿ ನಿಂತವಳನ್ನ ನೋಡಿ ಪೆಚ್ಚೆನಿಸಿತು ವರುಣ್ಗೆ. ಸಾರಿ ಅಚ್ಚು, ನಂಗೂ ನೀನಂದ್ರೆ ಜೀವ ಕಣೆ ಹುಡುಗಿ. ನಿನ್ನ ಮಾತು ನಗುವಿಗೆ ಯಾವತ್ತೂ ಸೋತಿದ್ದೆ ನಾನು. ಆದರೆ ಯಾವಾಗ ಎದುರಿಗೆ ಸಿಕ್ಕರೂ ಮರ್ಡರ್ ಮಾಡ್ತೀನಿ ಅಂತ ಇರ್ತಿದ್ದೆ, ಅದಕ್ಕೆ ಸುಮ್ಮನಿದ್ದೆ. ಅದು ಅಲ್ಲದೆ ನೀನು ಸಿಟಿಯಲ್ಲಿ ಬೆಳೆದಿರೋಳು, ನನ್ನ ಜೊತೆ ಆಗುತ್ತಾ ನಿಂಗೆ? ಅನುಮಾನದಲ್ಲಿ ಕೇಳಿದ ವರುಣ್. ಈ ಜಗಳಗಂಟಿನ ಸಹಿಸ್ಕೊಳ್ಳೋ ಎಲ್ಲ ಲಕ್ಷಣನೂ ನಿಂಗಿದೆ Varu. I love you, I need you ಎಂದಿದ್ದಳು. ತನ್ನೆರಡು ಕೈಗಳನ್ನು ಅಗಲವಾಗಿ ಚಾಚಿದ. ಒತ್ತರಿಸಿ ಬಂದ ಅಳು ನಗುವನ್ನು ತಡೆತಡೆದು ಕೈಗಳಿಂದ ಕಣ್ಣೀರ ಒರೆಸುತ್ತಾ ಓಡಿ ಬಂದು ಅವನ ತೆಕ್ಕೆಗೆ ಬಿದ್ದಿದ್ದಳು ಚೆಲುವೆ. ಕಣ್ಮುಚ್ಚಿ ಆ ಕ್ಷಣವನ್ನು ತನ್ನ ಮನದೊಳಗೆ ಬಚ್ಚಿಟ್ಟಿದ್ದ ವರುಣ್. ಅಚ್ಚು, ಈಗಲೂ ಮರ್ಡರ್ ಮಾಡ್ತೀಯ ನನ್ನ? ಬೇಕೆಂದೇ ಅವಳ ಕಿವಿಯಲ್ಲಿ ಪಿಸುಗುಟ್ಟಿದ ಅವನು. ನಿಲುವನ್ನು ಸ್ವಲ್ಪವೂ ಕದಲಿಸದೆ ಹ್ಞೂ ಎಂದಷ್ಟೇ ಹೇಳಿದಳು. ಏನು ಈಗಲೂ ಹೇಗೆ? ಮುಂದೇನೋ ಹೇಳಲಿದ್ದ ಅವನು. ಅವಳು ಅವಕಾಶವೇ ನೀಡದೆ ಹೀಗೆ ಎಂದು ಉಸಿರಾಡಲು ಬಿಡದೆ ಮೊಗದ ತುಂಬ ಅದರಗಳ ಸಿಹಿ ಮುದ್ರೆಯೊತ್ತಿದಳು. ಜಗಳಗಂಟಿಯ ಕೊರಳಿಗೆ ಮೂರು ಗಂಟು ಬೆಸೆಯುವ ಕ್ಷಣ ಇನ್ನೇನು ಹತ್ತಿರವೇ ಇತ್ತು. ಹೊಟ್ಟೆ ತುಂಬ ಊಟ ಮಾಡಿ ಮೈ ಮುರಿಯುತ್ತಲೇ ರೂಮ್ ಒಳಗೆ ಬಂದ ಸುಹಾಸ್ ಒಂದು ಕ್ಷಣ ತತ್ತರಿಸಿದ್ದ. ತನ್ನ ಕಣ್ಣುಗಳನ್ನೇ ನಂಬಲಾಗಿರಲಿಲ್ಲ ಅವನಿಗೆ. ಹೊಸ ಹಾಸಿಗೆಯಿಂದ ಹಿಡಿದು ಪಿಲ್ಲೋ ಬೆಡ್ಶೀಟ್ಗಳು ಕೂಡ ಲಕಲಕ ಹೊಳೆಯುತ್ತಿದ್ದವು. ಅದಕ್ಕಿಂತ ಆಶ್ಚರ್ಯವಾದುದು ಇಷ್ಟು ದಿನ ನೆಲದ ಮೇಲೆ ಒದ್ದಾಡುತ್ತಿದ್ದ ಚಾಪೆ ಕಣ್ಣಿಗೆ ಕಂಡಿರಲಿಲ್ಲ. ನಿಜವಾಗಲೂ ಇದು ನನ್ನ ರೂಮೇನಾ? ಮನದಲ್ಲಿ ತಾನಿಗೆ ತಾನೇ ಪ್ರಶ್ನಿಸಿಕೊಂಡಿದ್ದ. ಮಲಗಲು ಬೇಡವೋ ಎಂಬ ದ್ವಂದ್ವದಲ್ಲೇ ಕಿಟಕಿಯಲ್ಲಿ ಆಗಾಗ ಇಣುಕುವ ಚಂದಿರನ ನೋಡುತ್ತಾ ನಿಂತುಬಿಟ್ಟಿದ್ದ. ಏನು ಡಾಕ್ಟರ್ ಸಾಹೇಬ್ರು ಮಲಗಲ್ವಾ? ಹಠ ಮಾಡುವ ಸೀರೆಯ ಸೆರಗನ್ನು ಭುಜದ ಮೇಲೆ ಎಸೆಯುತ್ತಾ ಕೂದಲನ್ನು ಗಂಟು ಕಟ್ಟುತ್ತಲೇ ಒಳಬಂದಿದ್ದಳು ಚೇತನ. ಈಗಂತೂ ಡಾಕ್ಟ್ರು ಪ್ರಜ್ಞೆ ತಪ್ಪೋದೊಂದು ಬಾಕಿ. ದೇವ್ರೇ, ಈ ಹುಡುಗಿ ಯಾಕಪ್ಪ ಹೀಗಾಡ್ತಾಳೆ? ಸುಮ್ಮನೆ ಮಗುವಂತೆ ಇರುವವನ ಮನದಲ್ಲಿ ಇಲ್ಲದ ಯೋಚನೆಗಳನ್ನೆಲ್ಲ ಬರೋ ಹಾಗೆ ಮಾಡ್ತಾಳಲ್ಲ. ಛೇ, ಈ ವಾರನೂ ನೈಟ್ ಡ್ಯೂಟಿ ಹಾಕೋಬೇಕಿತ್ತು. ಮೊದಲೇ ಗಡತ್ತಾಗಿ ರುಚಿಕಟ್ಟಾದ ಊಟ ತಿಂದು ಏನು ಒಂಥರ ಆಗ್ತಿದೆ. ಇವಳು ಈ ರೀತಿ ಸೆರಗನ್ನೆಲ್ಲ ಮೇಲೆ ಮಾಡಿ ಸೊಂಟ, ದೇವರೇ ನಾ ಸತ್ತೆ ಇವತ್ತು, ನೀನೇ ಕಾಪಾಡಬೇಕು ಮೇಲು ದೊನೆಯಲ್ಲಿ ಗೊಣಗಿದ. ಏನೋ ಅಂತಿರೋ ಆಗಿತ್ತು? ಹಾಂ, ಏನಿಲ್ಲ, ಅದು ಏನಿಲ್ಲ. ಹಾಸ್ಪಿಟಲ್ ಡ್ಯೂಟಿ ತಡಬಡಾಯಿಸಿದವ ಸುಧಾರಿಸಿಕೊಂಡು ಏನಿಲ್ಲ, ನೈಟ್ ಅರ್ಜೆನ್ಸಿ ಇದೆ, ಹಾಸ್ಪಿಟಲ್ನಿಂದ ಕಾಲ್ ಬರುತ್ತೇನೋ, ಸೊ ನಾನು ಹೊರಗಡೆನೆ ಮಲಗ್ತೀನಿ, ನೀವು ಮಲಗಿ ಎಂದು ಹೊರಟವನನ್ನು ತಡೆದಿತ್ತು ಹುಡುಗಿ. ಯಾಕೆ ನಿಮ್ಮ ಹಾಸ್ಪಿಟಲ್ನಲ್ಲಿ ಇರೋರ್ಗೆ ಅಷ್ಟು ಬುದ್ಧಿ ಇಲ್ವಾ? ಹೊಸದಾಗಿ ಮದುವೆ ಆದವ್ರನ್ನ ನೈಟ್ ಡಿಸ್ಟರ್ಬ್ ಮಾಡಬಾರ್ದು ಅಂತ ಎಂಥವರನ್ನೆಲ್ಲ ಕೆಲಸಕ್ಕೆ ಇಟ್ಕೊಂಡಿದ್ದೀರಾ ಎಂದವಳನ್ನೇ ಬೆರಗಾಗಿ ನೋಡಿದ ಸುಹಾಸ್. ಅವನ ಅತಿ ಸಮೀಪ ಬಂದವಳು ಬೆದರು ಗೊಂಬೆಯಂತೆ ಕಣ್ಮುಚ್ಚಿ ಉಸಿರು ಬಿಗಿದು ನಿಂತವನ ಕೈ ಹಿಡಿದು ಕಣ್ತೆರೆಯುವಂತೆ ಹೇಳಿದಳು. ಮೆಲ್ಲನೆ ಕಣ್ಬಿಟ್ಟವನ ಎದೆಗೊರಗಿದಳು. ಏನಾಗುತ್ತಿದೆ ಎಂಬುವುದೇ ತಿಳಿಯದ ಮುಗ್ಧ ಹುಡುಗ. ಅದು ಚೇತು, ನೀವು ಹೀಗೆಲ್ಲ ಮಾಡಿದರೆ ನನಗೆ ಕಂಟ್ರೋಲ್ ತಪ್ಪುತ್ತೆ ತೊದಲಿದ. ತಪ್ಪಲಿ ಏನೀಗ? ಮೊಂಡು ಆಟದ ಹುಡುಗಿಯ ಮಾತಿಗೆ ಬೆಚ್ಚಿದವ. ಅಲ್ಲ, ಆಮೇಲೆ ಏನಾದರೂ ತಪ್ಪು ಆಗಿ ಆಗಲಿ ಬಿಡಿ, ಎಲ್ಲರೂ ಸೇರಿ ತಪ್ಪು ಮಾಡಲಿ ಅಂತಾನೆ ಮದುವೆ ಮಾಡಿರುವಾಗ ನೀವೇ ಕೆದರುತ್ತೀರಾ? ಯಾಕೆ ನಿಮಗೆ ನಾನು ಬೇಡವಾ ಕೇಳಿದಳು. ಸುಹಾಸ್ಗಂತೂ ಏನೊಂದು ಅರ್ಥವಾಗದೆ ಬೆಬ್ಬೆಬ್ಬೆ ಎನ್ನುವಂತಾಗಿತ್ತು. ನಿನ್ನೆಯವರೆಗೂ ಮುಟ್ಟಿದರೆ ಮುನಿಯಂತೆ ಹಾಡುವವಳು ಇಂದು ಹೀಗೆ ಯೋಚಿಸುತ್ತಿರುವಾಗಲೇ ಅವತ್ತು ನನ್ನಿಂದ ದೂರ ಇರಿ ಎಂದವಳು ನಾನೇ, ಇವತ್ತು ನಿಮಗೆ ಹತ್ತಿರವಾಗುತ್ತಿರುವವಳು ನಾನೇ. ಯಾಕೆ ಏನು ಅಂತ ಕೇಳಬೇಡಿ, ನನ್ನ ಮನಸ್ಸು ಇವತ್ತು ತುಂಬ ಹಗುರವಾಗಿದೆ, ಇನ್ಯಾವತ್ತೂ ನಿಮ್ಮನ್ನು ಕಾಡಿಸಲ್ಲ, ಸಾರಿ ಇಷ್ಟು ದಿನ ದೂರವಿಟ್ಟಿದ್ದಕ್ಕೆ ಎಂದಿದ್ದಳು. ಬೇಸರದ ಮುಖ ಮಾಡಿ ಸ್ವರ್ಗ ಸಿಕ್ಕಷ್ಟು ಸಂತಸವಾಗಿತ್ತವನಿಗೆ. ತನ್ನ ಕಿವಿಗಳನ್ನೇ ನಂಬಲಾಗಿರಲಿಲ್ಲ. ಚೇತು, ನೀನೇನಾ ಈಗ ಮಾತಾಡ್ತಾ ಇರೋದು? ಸಾರಿ, ನಂಗೇನೂ ಅರ್ಥ ಆಗ್ತಿಲ್ಲ ಎಂದಿದ್ದವನ ಕೈ ಹಿಡಿದು, ಹೌದು ನಾನೇ, ಸಾರಿ ಸುಹಾಸ್, ಇಷ್ಟು ದಿನ ನಿಮ್ಮಿಂದ ದೂರ ಇರೋದಿಕ್ಕೆ ನಂದೇ ಆದ ಕಾರಣ ಇತ್ತು. ಹೆಣ್ಣು ಒಂಟಿಯಾಗಿ ಸಿಕ್ಕರೆ ಸಾಕು, ಮಗುವಂತನು ನೋಡದೆ ರಾಕ್ಷಸರಂತೆ ವರ್ತಿಸುವ ಜನರ ಮಧ್ಯೆ ಎಲ್ಲ ಹಕ್ಕುಗಳಿದ್ದು ನನ್ನ ಒಂದೇ ಒಂದು ಮಾತಿಗೆ ತಲೆಬಾಗಿ ಕಿರುಬೆರಳನ್ನು ಸೋಕದ ನಿಮ್ಮ ಮೇರು ವ್ಯಕ್ತಿತ್ವಕ್ಕೆ ಹೇಗೆ thanks ಹೇಳಬೇಕೋ ತಿಳಿತಾ ಇಲ್ಲ. ಇಷ್ಟು ದಿನ ನನ್ನಿಂದಾದ ತಪ್ಪನ್ನೆಲ್ಲ ಕ್ಷಮಿಸ್ತೀರಾ ಸುಹಾಸ್ ಎಂದು ಅವನುತ್ತರಕ್ಕಾಗಿ ಕಾದರೆ ನಡೆಯುತ್ತಿರುವುದು ಭ್ರಮೆಯೋ ಇಲ್ಲ ನಿಜವೋ ಅರಿಯದೆ ಬಿಟ್ಟ ಕಣ್ಣು ಬಿಟ್ಟಂತೆ ನಿಂತಿದ್ದ ಸುಹಾಸ್ನ ಮತ್ತೆ ಅವಳೇ ಎಚ್ಚರಿಸಿದ. ಚೇತನ ತನ್ನ ವರುಣ್ ನಡುವೆ ನಡೆದ ಎಲ್ಲ ಮಾತುಕತೆಯನ್ನು ಸುಹಾಸ್ನ ಎದುರು ಅರುಹಿ ಅವನ ಮೊಗವನ್ನು ದೃಷ್ಟಿಸಲಾಗದೆ ತಲೆಕೆಳ ಹಾಕಿದಳು. ಕಣ್ಣೀರು ಹನಿ ಹನಿಯಾಗಿ ಅವಳ ಪಾದಗಳ ಮೇಲೆ ಬೀಳುತ್ತಿರುವಂತೆಯೇ ತನ್ನ ಬೊಗಸೆಯಲ್ಲಿ ಅದನ್ನಿಡಿದ ಸುಹಾಸ್ ಅವಳನ್ನ ತನ್ನೆದೆಗೆ ಹೊರಗಿಸುತ್ತಾ, ಅಳಬೇಡ ಪ್ಲೀಸ್ ಚೇತು, ಎಲ್ಲ ಸರಿ ಆಯ್ತಲ್ಲ, ಮತ್ತೆ ಯಾಕೆ ಈ ಅಳು ಎಂದಿದ್ದ. ಕೂಲಾಗಿ ತಟ್ಟನೆ ಮುಖ ಎತ್ತಿದಳು. ಮೆಲು ನಗುತ್ತಾ ನಿಂತವನ ಬಳಿ ಏನು ಹೇಳಬೇಕೋ ತಿಳಿಯದೆ ಒದ್ದಾಡಿದಳು. ಅವನೇ ಮಾತಿಗಾರಂಭಿಸಿದ. ಚೇತು, ನನಗೆ ನಿನ್ನ ಎಲ್ಲ ವಿಷಯನೂ ಮದುವೆಗೂ ಮುಂಚೆನೇ ಗೊತ್ತಿತ್ತು, ಆದರೂ ನಿನ್ನ ಯಾಕೆ ಮದುವೆಯಾದೆ ಅಂತ ಕೇಳಬಹುದು ನೀನು. ಪ್ರೀತಿ ಚೇತು, ನಿನ್ನ ಕಂಡ ಮೊದಲ ದಿನವೇ ನಾನು ನಿಂಗೆ ಅಮ್ಮಂಗೂ ಹೇಳಿದ್ದೆ. ಆದರೆ ವರುಣ್ ನಿನ್ನ ಪ್ರೀತಿಸುವ ವಿಚಾರ ತಿಳಿದು ಮೌನವಾಗಿದ್ದೆ. ಬಹುಶಃ ಆ ದೇವರು ನನ್ನ ಅಪ್ಲಿಕೇಶನ್ ಮೊದಲು ಓಕೆ ಮಾಡಿದ ಅನಿಸುತ್ತೆ. ಅವತ್ತು ವರುಣ್ಗೆ ಬ್ರೈನ್ ಟ್ಯೂಮರ್ ವಿಷಯ ತಿಳಿದಾಗ ಅವನು ನನ್ನ ಬಳಿ ಬಂದು, ಚೇತನಾನ ಮದುವೆ ಆಗ್ತೀರಾ ಅಂದರೆ ಮಾತ್ರ ನಾನು ಆಪರೇಷನ್ ಮಾಡಿಸಿಕೊಳ್ತೀನಿ, ಅಂದಿದ್ದ. ದೇವರು ನನಗೆ ಕೊಟ್ಟ ಎರಡನೇ ಅವಕಾಶ ಅಂದ್ಕೊಂಡು ಒಪ್ಪಿದೆ. ನಮ್ಮ ಅದೃಷ್ಟ ಅವನು ಬದುಕಿದ. ಇದನ್ನೆಲ್ಲ ನಿಂಗೆ ಹೇಳಬೇಕು ಅಂತ ಅನ್ಕೊಂಡಾಗೆಲ್ಲ ವರುಣ್ ತಡೆದಿದ್ದ. ಆದರೆ ಇವತ್ತು ನೀನು ನೋಡು ಚೇತು, ನಿಂಗೆ ಮನಸಾರೆ ಇಷ್ಟ ಇದ್ದರೆ ಮಾತ್ರ ನನ್ನ ಬಳಿ ಬಾ, ಬೇಕಿದ್ರೆ ಇನ್ನೂ ಸ್ವಲ್ಪ ದಿನ ನಾನು ಕಾಯ್ತೀನಿ ಎಂದು ದೂರ ಸರಿದವನ ಹಿಂದಿನಿಂದಲೇ ತಬ್ಬುತ್ತಾ, ಸಾರಿ ಸುಹಾಸ್, ನನ್ನಿಂದ ನಿಮಗೆ ತುಂಬ ಅನ್ಯಾಯವಾಗಿದೆ ನಿಜ, ಆದರೆ ಇನ್ಯಾವತ್ತೂ ನಿಮ್ಮಿಂದ ದೂರ ಆಗಲ್ಲ, ಒಮ್ಮೆ ಕ್ಷಮಿಸಿಬಿಡಿ ಎಂದವಳನ್ನ ಕೈ ಬಳಸಿ ತನ್ನೆದುರು ನಿಲ್ಲಿಸಿದ್ದ. ಆ ಕ್ಷಣ ಮುಖಮೂರ್ತಿಯೆಲ್ಲ ಕೆಂಪಾಗಿಸಿ ತುಟಿ ಮುಂದೆ ಮಾಡುವವಳು ಪುಟ್ಟ ಮಗುವಂತೆ ಕಂಡಿದ್ದಳು. ಅದು ಸ್ಕೂಟಿಯಲ್ಲಿನ ಪೆಟ್ರೋಲ್ ವಿಚಾರಕ್ಕೆ ಅತ್ತಿಗೆಯೊಂದಿಗೆ ಕೋಳಿ ಜಗಳವಾಡಿದ ಚೇತನ ನೆನಪಾಗಿದ್ದಳು ಸುಹಾಸ್ಗೆ. ಹಾಗೆ ತುಟಿ ಹರಳಿಸಿ ನಿಂತವನ ಅತಿ ಸಮೀಪ ಬಂದು ಅವನ ನಡು ಬಳಸಿ ಕೆನ್ನೆ ತಾಕಿಸಿದಳು. ಕ್ಷಣ ಅವಳ ಬಿಸಿಯುಸಿರು ಶಾಖ ಅವನೆದೆಯಲ್ಲಿ ಕಚಗುಳಿ ಇಟ್ಟರೆ ನರನಾಡಿಗಳೆಲ್ಲ ರೋಮಾಂಚನಗೊಂಡಿದ್ದವು. ದೇವರಿಗೆ thank you ಎಂದಷ್ಟೇ ಉಸಿರಿದವ ಅವಳನ್ನು ಇನ್ನಷ್ಟು ಬಿಗಿದಿದ್ದ. ಎರಡು ಹೃದಯಗಳು ಎರಡು ಜೀವಗಳು ಒಂದಾಗುವ ಶುಭ ಗಳಿಗೆಗಾಗಿ ಕಾದವನಂತೆ ವರುಣರಾಯ ಮೆಲ್ಲ ಮೆಲ್ಲನೆ ದರಗಿಳಿದಿದ್ದ. ಮೊದಲೇ ಚಳಿ, ಈಗಂತೂ ಮಳೆ ಹನಿಯ ತಂಪು ಇಬ್ಬರ ನಡುವಿನ ಅಂತರವನ್ನು ಮಾಯವಾಗಿಸಿತ್ತು. ಅವನೊಳಗೆ ಅವಳು, ಅವಳೊಳಗೆ ಅವನ ಹುಡುಕಾಟದಲ್ಲಿ ಸೋತ ಚಂದಮಾಮ ನಾಚಿ ಮೋಡದೆಡೆಗೆ ಸರಿದಿದ್ದ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.